Belagavi ಬ್ರೇಕಿಂಗ್: ಸವದತ್ತಿ ತಾಲೂಕಿನ ಹಳ್ಳಿಗಳನ್ನು ಬೈಲಹೊಂಗಲ ತಾಲೂಕಿಗೆ ಸೇರ್ಪಡೆ. ಆಡಳಿತ ವ್ಯವಸ್ಥೆಯನ್ನು ಸುಗಮಗೊಳಿಸುವುದು ಹಾಗೂ ಸಾರ್ವಜನಿಕರ ದೈನಂದಿನ ಸಂಕಷ್ಟ ನಿವಾರಿಸುವ ಉದ್ದೇಶದಿಂದ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಮೂವತ್ತೈದು ಹಳ್ಳಿಗಳನ್ನು ಬೈಲಹೊಂಗಲ ತಾಲೂಕಿಗೆ ಸೇರಿಸಿ ರಾಜ್ಯ ಸರ್ಕಾರ ಬುಧವಾರ ಗೆಜೆಟ್ ಅಧಿಸೂಚನೆ ಹೊರಡಿಸಿದೆ. ಬೈಲಹೊಂಗಲಕ್ಕೆ ಕೇವಲ ಮೂರರಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿದ್ದರೂ ನಲವತ್ತರಿಂದ ಐವತ್ತು ಕಿಲೋಮೀಟರ್ ದೂರದ ಸವದತ್ತಿಗೆ ತಾಲೂಕು ಕಾರ್ಯಗಳಿಗಾಗಿ ಅಲೆಯಬೇಕಾಗಿದ್ದ ಸಾವಿರಾರು ಜನರಿಗೆ ಈ ನಿರ್ಧಾರ ಮಹತ್ತರ ಪರಿಹಾರವಾಗಿದೆ. ವಿದ್ಯಾರ್ಥಿಗಳು, ರೈತರು, ಮಹಿಳೆಯರು, ವೃದ್ಧರು ಹಾಗೂ ಸರ್ಕಾರಿ ನೌಕರರು ದಿನನಿತ್ಯ ಅನುಭವಿಸುತ್ತಿದ್ದ ತೀವ್ರ ತೊಂದರೆಗೆ ಇದರಿಂದ ಅಂತ್ಯ ಕಂಡಿದೆ. murakumbhi ಗ್ರಾಮ ಬೈಲಹೊಂಗಲದಿಂದ ಕೇವಲ ಮೂರು ಕಿಲೋಮೀಟರ್ ದೂರದಲ್ಲಿದ್ದರೂ ಇದುವರೆಗೆ ಸವದತ್ತಿ ತಾಲೂಕಿನ ವ್ಯಾಪ್ತಿಯಲ್ಲಿತ್ತು. ಹಾರುಗೊಪ್ಪ, ಇಂಚಲ, ಹೊಸೂರು ಗ್ರಾಮಗಳು ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿದ್ದರೂ ತಾಲೂಕು ಕೇಂದ್ರಕ್ಕೆ ನಲವತ್ತು ಕಿಲೋಮೀಟರ್ ಪ್ರಯಾಣ ಅನಿವಾರ್ಯವಾಗಿತ್ತು. ಚಚಡಿ ಗ್ರಾಮ ಹತ್ತು ಕಿಲೋಮೀಟರ್ ದೂರದಲ್ಲಿದ್ದರೂ ನಲವತ್ತರಿಂದ ಐವತ್ತು ಕಿಲೋಮೀಟರ್ ದೂರದ ಸವದತ್ತಿಗೆ ತೆರಳಬೇಕಾಗುತ್ತಿತ್ತು. ಸಣ್ಣ ಪ್ರಮಾಣಪತ್ರ, ಜನನ ಮರಣ ಪ್ರಮಾಣಪತ್ರ, ಆಸ್ತಿ ನೋಂದಣಿ, ಪತ್ರ ವ್ಯವಹಾರ ಸೇರಿದಂತೆ ಪ್ರತಿಯೊಂದು ಸರ್ಕಾರಿ ಕೆಲಸಕ್ಕೂ ಜನರು ದಿನವಿಡೀ ಪ್ರಯಾಣ ಮಾಡಿ ಸಮಯ ಹಾಗೂ ಹಣ ವ್ಯಯ ಮಾಡಬೇಕಾಗುತ್ತಿತ್ತು. ಈಗ ಈ ಹಳ್ಳಿಗಳನ್ನು ಬೈಲಹೊಂಗಲ ತಾಲೂಕಿಗೆ ಸೇರಿಸಿರುವುದರಿಂದ ಕೇವಲ ಐದರಿಂದ ಹದಿನೈದು ನಿಮಿಷಗಳಲ್ಲಿ ತಾಲೂಕು ಕೇಂದ್ರ ತಲುಪಲು ಸಾಧ್ಯವಾಗಲಿದೆ. ಈ ಭಾಗದ ಜನರು ದಶಕಗಳಿಂದ ತಾಲೂಕು ಕೇಂದ್ರ ಬದಲಾವಣೆಗೆ ಆಗ್ರಹಿಸುತ್ತಲೇ ಬಂದಿದ್ದರು. ಮತಗಳ ವಿಭಜನೆಯ ಭೀತಿಯಿಂದ ಇದುವರೆಗೆ ಜನಪ್ರತಿನಿಧಿಗಳು ನಿರ್ಧಾರ ಕೈಗೊಳ್ಳಲು ಹಿಂಜರಿದಿದ್ದರು. ಇದೀಗ ಸರ್ಕಾರ ಮೌನವಾಗಿ ಗೆಜೆಟ್ ಅಧಿಸೂಚನೆ ಹೊರಡಿಸಿರುವುದು ಸಾರ್ವಜನಿಕ ಹಾಗೂ ರಾಜಕೀಯ ವಲಯದಲ್ಲಿ ಅಚ್ಚರಿ ಮೂಡಿಸಿದೆ. ಐದು ವರ್ಷಗಳ ಹಿಂದೆ ಸವದತ್ತಿ ತಾಲೂಕನ್ನು ವಿಭಜಿಸಿ ಯರಗಟ್ಟಿ ಕೇಂದ್ರವಾಗಿ ಹೊಸ ತಾಲೂಕು ರಚಿಸಲಾಗಿತ್ತು. ಸದ್ಯ ಸವದತ್ತಿ ತಾಲೂಕಿನಲ್ಲಿ ಮೂವತ್ತೆರಡು ಗ್ರಾಮ ಪಂಚಾಯಿತಿಗಳು ಹಾಗೂ ಎಂಬತ್ತೆಂಟು ಹಳ್ಳಿಗಳಿದ್ದವು. ಇದೀಗ ಅವುಗಳಲ್ಲಿ ಮೂವತ್ತೈದು ಹಳ್ಳಿಗಳನ್ನು ಬೈಲಹೊಂಗಲ ತಾಲೂಕಿಗೆ ಸೇರಿಸಲಾಗುತ್ತಿದ್ದು, ಬೈಲಹೊಂಗಲ ತಾಲೂಕಿನ ಹಳ್ಳಿಗಳ ಸಂಖ್ಯೆ ನೂರ ಹದಿನೇಳಕ್ಕೆ ಏರಲಿದೆ. ಸವದತ್ತಿ ತಾಲೂಕಿನ ಹಳ್ಳಿಗಳ ಸಂಖ್ಯೆ ಐವತ್ಮೂರಕ್ಕೆ ಇಳಿಯಲಿದೆ. ಜನಸಂಖ್ಯೆ, ಭೂಪ್ರದೇಶ, ಭೂಕಂದಾಯ ಹಾಗೂ ಸಾರ್ವಜನಿಕ ಬೇಡಿಕೆಗಳನ್ನು ಪರಿಗಣಿಸಿ ಕರ್ನಾಟಕ ಭೂಕಂದಾಯ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ನಾಲ್ಕರ ಸೆಕ್ಷನ್ ನಾಲ್ಕು ಕಾಮ ನಾಲ್ಕರ ಅಡಿಯಲ್ಲಿ ಈ ಪುನರ್ವಿಂಗಡಣೆ ಮಾಡಲಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ತಕರಾರುಗಳಿದ್ದಲ್ಲಿ ಆಕ್ಷೇಪಣೆ ಸಲ್ಲಿಸಲು ಅವಕಾಶ ನೀಡಲಾಗಿದೆ. ಬೈಲಹೊಂಗಲ ತಾಲೂಕಿಗೆ ಸೇರ್ಪಡೆಯಾಗುವ ಹಳ್ಳಿಗಳು: ಬೈಲಹೊಂಗಲ ತಾಲೂಕಿಗೆ ಸೇರ್ಪಡೆಯಾಗುವ ಹಳ್ಳಿಗಳಲ್ಲಿ ಮುರುಗೋಡ, ಸುಬ್ಬಾಪುರ, ರಾಮಾಪುರ, ರಾಮಾಪುರ ತಾಂಡ, ಬಸರಗಿ ಕೆಎಂ, ಚಚಡಿ, ಗುಂಡೂರು, ಹಾರುಗೊಪ್ಪ, ಗೊಂತಮಾರ, ತಡಸನೂರು, ಹಲಕಿ, ಹಲಕಿ ತಾಂಡ, ಹೂಲಿಕೇರಿ ತಾಂಡ, ಜಂಗಮ ಬುಡಕಟ್ಟಿ, ಹಿರೇಬೂದನೂರು, ಚಿಕ್ಕಬೂದನೂರು, ಮಲಗಲಿ, ಕುಟ್ರನಟ್ಟಿ, ಓಬಲದ್ದಿನಿ, ಇಂಚಲ, ಮುತವಾಡ, murakumbhi, Chikkoppa M K, Hirekoppa M K, Hosur, Mallur, Matolli, Sogala, Ingaligi, Kaginal Tanda, Rudrapura, Girinagar, Karimani, Dundanakoppa ಸೇರಿವೆ. Karnataka fast news, Belagavi.